ಹೇಳಿದಾಗ, ಯಾಕಂದರೆ ನನಗೆ ಹನ್ನೊಂದು ತಿಂಗಳಾಗಿದ್ದೆ ನಮ್ಮಮ್ಮ ಹೊರಟೋಗ್ಬಿಟ್ರು, ಆದರೆ ನಂಗೆ ಏನೂ ಗೊತ್ತಿಲ್ಲ. ಆದರೆ ಅವರಮ್ಮ ಕತೆ ಹೇಳ್ತಾ ಇದ್ರು, ನಿಮ್ಮ ಅಮ್ಮನ ಹೆರಿಗೆ ಮಾಡಿಸೋ ಸೂಲ್ಗಿತ್ತಿ ಕಾವೇರಮ್ಮ ಅಂತ ನೋಡ್ತೀಯೇನೋ ಅಂತ. ಇನ್ನೂ ಇದ್ರು ಅವರು, ತೊಂಬತ್ನಾಲ್ಕು ವರ್ಷ ಅವ್ರಿಗೆ. ನಾನು ನೋಡಬೇಕು ಅಂದೆ, ಇನ್ನೂ ನೋಡೋಕ್ಕಾಗಲಿಲ್ಲ, ಅಪೀಲ್ ಮಾಡೋದು. ಆವಾಗ ನಾನು ಯೋಚನೆ ಮಾಡ್ತಾ ಇದ್ದೆ, ಆ ಕಾಲದಲ್ಲಿ ಸೂಲಗಿತ್ತಿ ಭಾಳ ಇಂಪಾರ್ಟೆಂಟ್ ಆಗಿದ್ರು. ಒಂದು ಹಳ್ಳಿಗೆ, ಒಂದು ತಾಲೂಕಿಗೆ ಹೇಗೆ ಒಬ್ಬ ಪಟೇಲ, ಒಬ್ಬ ಶಾನುಭೋಗ, ಒಬ್ಬ ಲೆಕ್ಕಾಧಿಕಾರಿ, ಅವರು ಇವರು ರೈತ ಆಗಿದ್ದ ಪ್ರತಿಯೊಬ್ಬರು ಇರ್ತಾರೆ. ಇವರೆಲ್ಲರ ಜೊತೆಗೆ ಒಬ್ಬ ಸೂಲ್ಗಿತ್ತಿ ಇರಲೇಬೇಕಾಗಿತ್ತು. ಯಾರದೇ ಮನೇಲಿ ಬರೀ ಸೂಲ್ಗಿತ್ತಿ ಹೆರಿಗೆ ಮಾಡಿಸೋದಷ್ಟೇ ಅಲ್ಲ, ಆ ಸೂಲ್ಗಿತ್ತಿ ಇದ್ದಾರೆ ಅಂದರೆ ಈ ಸಣ್ಣ ಸಣ್ಣ ನೋವು, ಅದಕ್ಕೆ ಉಪಚಾರ, ಔಷಧೋಪಚಾರ ಎಲ್ಲ ಮಾಡ್ತಾಯಿದ್ರು ಅವರು. ಅಂತಹ ಸೂಲ್ಗಿತ್ತಿ ಇದ್ದಾರೆ ಅಂದರೆ ಆ ಹಳ್ಳಿಯವರೇ ತುಂಬ ಸಂತೋಷವಾಗಿರ್ತಾ ಇದ್ರು. ಆ ಪ್ರತಿಯೊಬ್ಬ ಸೂಲಗಿತ್ತಿಗೂ ತಾಯವ್ವ ಅಂತಲೇ ಕರೆಯೋರು. ಆ ತಾಯವ್ವ ಅಂತ ನೋಡಿದಾಗ ನನಗೆ ನಿಜವಾಗ್ಲೂ ಸಂತೋಷ ಆಯಿತು. ಯಾಕಂದರೆ ತಾಯವ್ವ ಪಾತ್ರಧಾರಿ, ನಿಜವಾದ ಪಾತ್ರಧಾರಿ ತಾಯವ್ವ ಇಲ್ಲಿದ್ದಾರೆ. ಹತ್ತು ಸಾವಿರಕ್ಕಿಂತಲೂ ಜಾಸ್ತಿ ಮಕ್ಕಳನ್ನ ಅವ್ರು ಈ ಪ್ರಪಂಚಕ್ಕೆ ತಗೊಂಡ್ಬಂದಿದ್ದಾರೆ. ಪ್ರತಿಯೊಬ್ಬ ತಂದೆ ತಾಯಿಗೂ ಸಂತೋಷ ಕೊಟ್ಟಿದ್ದಾರೆ. ಈ ಇದೆಲ್ಲ ನೋಡಿದಾಗ ನಾವು ಹಳೆಯದನ್ನ ಜ್ಞಾಪಿಸ್ಕೊಳ್ಳೋದು ಎಷ್ಟು ಮುಖ್ಯ ಆಗ್ತದೆ. ತಾಯವ್ವ ಅಂದರೆ ಒಬ್ಬ ಆ ಹೆಂಗಸು ಎಷ್ಟು ಗಟ್ಟಿಯಾಗಿರ್ತಾರೆ, ಅಷ್ಟೇ ಮೃದು ಹೃದಯ ಆಗಿರುತ್ತೆ. ನಾನಿಲ್ಲಿ ಒಂದು ಶಾರ್ಟ್ ನೋಡಿದೆ. ಆ ಬಹುಶಃ ಕತೆ ತೋರಿಸಿದ್ರಲ್ಲಿ ಆ ಗರ್ಭಿಣಿಯ ಗಂಡ ಅಂತ ಕಾಣುತ್ತೆ, ಕೋಲಲ್ಲೇ ಹೊಡಿತಾರೆ. ಅವ್ರು ಹೊಡೆದಾಗ ಅವನು ಹೆದರ್ಕೋತಾನೆ, ಇವ್ರು ಹೆದರ್ಕೊಳ್ಳಿಲ್ಲ. ಧೈರ್ಯ ಇರುತ್ತೆ ಸೂಲ್ಗಿತ್ತಿಗೆ, ತಾಳ್ಮೆ ಇರುತ್ತೆ ಸೂಲ್ಗಿತ್ತಿಗೆ, ಮಕ್ಕಳ ಜೊತೆ ಮಕ್ಕಳಾಗಿರ್ತಾರೆ ಸೂಲ್ಗಿತ್ತಿ. ಅದೆಲ್ಲವನ್ನು ಒಂದು ಹಾಡಿನಲ್ಲೇ ಸ್ವಲ್ಪ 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 ತೋರಿಸ್ಕೊಂಬಂದ್ರು ಗೀತಾಪ್ರಿಯ ತಮ್ಮ ಅಭಿನಯದಲ್ಲಿ. ಅದು ಅಭಿನಯ ಅನ್ನಲ್ಲ, ಭಾಳ ನ್ಯಾಚುರಲ್ ಆಗಿರ್ತದೆ. ಆ ನ್ಯಾಚುರಲ್ ಅಭಿನಯ ಮಾಡೋದು ಭಾಳ ಕಷ್ಟ, ಭಾಳ ಕಷ್ಟ. ಯಾಕೆಂದರೆ ಆರ್ಟಿಸ್ಟ್ ಅಂದರೆ ಕ್ಯಾಮ್ರಾ ಬಂದ ಅಂದ ತಕ್ಷಣ ಮಾಡಬೇಕು ಅಂತ ಏನೋ ಬರ್ತಾ ಇರ್ತದೆ ನಮ್ಮ ಮನಸ್ಸಲ್ಲಿ. ಅದೆಲ್ಲವನ್ನು ಮರೆತು ಒಬ್ಬ ತಾಯಿಯಾಗಿ ಆ್ಯಕ್ಟ್ ಮಾಡಿದ್ದಾರೆ. ಈ ತಾಯವ್ವ ಪ್ರತಿಯೊಬ್ಬರ ಮನೆಗೂ ಮುಟ್ಲಿ, ಮನಸ್ಸು ಮುಟ್ಲಿ, ಹೃದಯ ಮುಟ್ಲಿ. Tayavva should be a hundred days film and a successful film ಆಗಬೇಕು ಅಂತ ನನ್ನ ಆಶೀರ್ವಾದ ಇದೆ. ಗೀತಾಪ್ರಿಯ, ನಾನು ಬಹಳ ಮೆಚ್ಚಿರೋದು ಗೀತಾಪ್ರಿಯ. ಡೈರೆಕ್ಟರ್ ಆಗಿದ್ರು ನನಗೆ. ನಾನು ಅವ್ರನ್ನ ರೇಗಿಸ್ತಾ ಇದ್ದೆ. ಬಹುಶಃ ಸಿನಿಮಾ ಇಂಡಸ್ಟ್ರಿ ನಾ ಎಂಟ್ರ್ ಆಗುವಾಗ ನಂಗೊಂಚೂರು ಬುದ್ಧಿ ಇದ್ದಿದ್ರೆ ಗೀತಾಪ್ರಿಯ ಅಂತ ಇಟ್ಕೊಂಡೆ ನಾನು ಬರ್ತಿದ್ದೆ ಅಂತ. ಯಾಕಂದರೆ ನನ್ನ ಹೆಂಡತಿ ಹೆಸರು ಗೀತಾ, ನಾನು ಅವಳನ್ನ ಲವ್ವೇ ಮಾಡಿದೆ ಎಮ್ ಎ ಎಮ್ ಎ ಎಸ್ ಕಾಲೇಜಲ್ಲಿ. ನಾ ಇಟ್ಕೋಬೋದಾಗಿತ್ತು ಅಂತ ಹೇಳಿದೆ. ಪರವಾಗಿಲ್ಲ ಬಿಡು, ನಿನಗೂ ನನಗೂ ನಂಟಿದೆ ಅಂತ ಅವ್ರು ಅಂದರು. ಆ ನಂಟು ಇಲ್ಲೂ ಬೆಳೀತಾ ಇದೆ. ನೀವು ಗೀತಾಪ್ರಿಯ ಆಗಿದ್ದೀರಿ, ಆ ಹೆಸರಲ್ಲೇ ಬರುತ್ತೆ ನನಗೆ. ಜೊತೆಗೆ ಬಲಗಡೆ ಡಾಕ್ಟರ್ ಕಾಮಿನಿ ಅಂತ ಅನ್ಬೋದು, ಆದರೆ ನನಗೂ ಅವರು ಹೆಸರಿಗಿಂತ ಜಾಸ್ತಿ ಮಿಗಿಲಾದ ಅನ್ನೋ ಒಂದು ಅವಿನಾಭಾವ ಸಂಬಂಧ ಇದೆ. ಡಾಕ್ಟರ್ ಅರವಿಂದ್, ಡಾಕ್ಟರ್ ಕಾಮಿನಿ ಇಬ್ಬರು ನನ್ನ ಹೃದಯಗಳು, ನನ್ನ ಬೆಳೆಸೋರು. ನನ್ನ ಕಷ್ಟ ಇದ್ದಾಗ, ನನ್ನ ಸುಖ ಇದ್ದಾಗ ನನ್ನ ಜೊತೆ ನಿಂತು ನನ್ನ ಜೊತೆ ಮಾಡಿ ಬೆಳೆಸೋರು ಅವರು. ಅಂಥವ್ರ ಜೊತೆ ನಿಂತಿದ್ದೀನಿ, ಅದು ನನಗೆ ಸಂತೋಷ ಆಯಿತು. ಪಕ್ಕದಲ್ಲಿ ಲಹರಿ, ನಾವೊಂಥರ ಲಹರಿ ಲಹರಿಯಾಗಿ ಓಡಾಡ್ತಿರ್ತೀವಿ, ಅದಕ್ಕೆಲ್ಲ ಕಾರಣ ಇವರು. ನಾವು ಬರೀ ಕರ್ನಾಟಕ ಆ ಬೌಂಡ್ರಿಯಲ್ಲಿ ಇದ್ದೀವಿ. ಲಹರಿ ವೇಲೂರು ಪ್ರಪಂಚಾದ್ಯಂತ ಹೊರಟ್ಬಿಟ್ಟಿದ್ದಾರೆ. ಗ್ರಾಮಿ ಅವಾರ್ಡ್ ಎಲ್ಲ ತಗೊಂಡು is famous in every state. ಇಷ್ಟೆಲ್ಲ ಮಧ್ಯೆ ಇದ್ದಾಗ ಸಿನಿಮಾ ಇದನ್ನು ಲಾಂಚ್ ಮಾಡುವಂಥ ವಿಶ್ವಾಸ ಕರೆದಿದ್ದು ನಾನು ಹರೀಶ್ ಅವರು. ನೀವು ಬನ್ನಿ ಮೇಲೆ ಬರ್ದೇ ಹೋದ್ರೆ ತಪ್ಪಾಗ್ತದೆ ಅಲ್ವಾ ಮೋಕ್ಷ? ಹ್ಞೂ ಕೇಳಿದೆ, ಪಕ್ಕದಲ್ಲಿ ತೆಗೆಸ್ಕೊಂಡು ತೊಗೊಂಬಿಡೋಣ. ಮಾತಾಡ್ತಿದ್ದಾಗ ಅವ್ರು ಎಷ್ಟು ಸಂತೋಷವಾಗಿದ್ದಾರೆ ನೋಡಿ, ಅದು ಬೇಕು ನನಗೆ. ಹ್ಞೂ ಈ ಎಲ್ಲದರ ಜೊತೆ ತಾಯವ್ವ ಹೆಸರಿಗೆ ತಕ್ಕ ಹಾಗೆ ಇಡೀ ಕನ್ನಡ ಚಿತ್ರರಂಗಕ್ಕೆ ಒಂದು ದಾರಿದೀಪವಾಗುವ ತಾಯವ್ವ ಆಗಲಿ. ಸಿನಿಮಾ ಏನು ಹೇಳಬೇಕು ಅಂತ ಅಂದ್ಕೊಂಡಿರ್ತಾರೆ ಅದು ಜನಕ್ಕೆ ಮುಟ್ಲಿ, ಆ ಹೃದಯದಲ್ಲಿ ತುಂಬಲಿ, ಸಿನಿಮಾ ಸಕ್ಸಸ್ ಆಗಲಿ ಅಂತ ಹಾರೈಸ್ತಾ ನನ್ನ ಈ ತೊದಲು ನುಡಿಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.